ಕಡೆ ಮುಂದ್ಗಡೆ ಹಿಂದ್ಗಡೆ ಎಡಗಡೆ ಬಲಗಡೆ ಆ ಕಡೆ ಈ ಕಡೆ ಊರ್ ಕಡೆ ಕೇರಿ ಕಡೆ ಅಗೋತಾ ನೀವ್ ಎತ್ಲಾಗಿದ್ರು ಕೆಂಡ ತರ ಕೆಂಪಿರೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಹೊಡಿಯನ್ನ ಮರಿಬೇಡಿ. ಹಂಗೆ ಗಂಟೆ ಹೊಡೆದು ದೀರ್ಘವಾಗಿ ಉಸಿರು ತಗೊಂಡು ಕಾಲ್ ಹಿಡ್ಕೊಂಡು ಅರಮನೆಯಲ್ಲಿರೋ ಅರಸನ್ ತರ ಆರಾಮಾಗಿ ಕೇಳಿಸ್ಕೊಳ್ಳಿ.
ಇವತ್ತು ಹನ್ನೆರಡನೆಯ ದಿನ, ಹದಿಮೂರನೆಯ ನಂಬರ್ ಹೋದರು. ಏನು ಭಾರತದ ಇಂಡಿಯನ್ ಆರ್ಮಿ ಹೋದಂಗೆ ಹೋದರು, ಒಳ್ಳೆ ವಾರ್ಗೆ ಇಳಿದ್ರು ಎಲ್ಲರೂ ಕೆಳಕ್ಕೆ. Nobody has any common sense ಈ ಪ್ರಕರಣದಲ್ಲಿ ಹೇಳ್ತೀನಿ, ಇನ್ಕ್ಲೂಡಿಂಗ್ ಪೊಲೀಸ್ನವರು. ಯಾರನ್ನು ಕೇಳಿ ಮಾಡ್ತಾ ಇದ್ದೀರಿ ಈ ಕಾರ್ಯ? ಯಾರಿಗೋಸ್ಕರ, ಯಾವ ಆಧಾರದಲ್ಲಿ ನಡೀತಾ ಇದೆ ಇದು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೌದು, ಲಾಜಿಕ್ ಇದೆಯಾ ಇದಕ್ಕೆ?
ಸರಿ, ಮುಂದುವರ್ಸಿದ್ರು. ಅವ್ರು ಹೇಳ್ತಿದ್ದಾರೆ, ಇವ್ರು ಮಾಡ್ತಿದ್ದಾರೆ. ಮಾಡಿ ಮಾಡಿ ಮಾಡಿ. ಭಾಳ ಅದ್ಭುತವಾದ ಪ್ರೆಸಿಡೆಂಟನ್ನು ಸೆಟ್ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿ. I think the chief minister is directly responsible ಇವತ್ತಿನ ಈ ಬೆಳವಣಿಗೆಗಳಿಗೆ.
Hats off to you sir, hats off to you.
ಈ ಮುಖ್ಯಮಂತ್ರಿ ಮೇಲೆ ಯಾರೋ ಒತ್ತಡವನ್ನು ಹೇರ್ತಾ ಇದ್ದಾರೆ. ಆ ಕಾಣದ ಶಕ್ತಿಗಳು ಯಾವುವು ಅಂತ ಗೊತ್ತಿಲ್ಲ, ಮತ್ತು ಆ ಶಕ್ತಿಗಳಿಗೆ ಏನು ಉದ್ದೇಶ ಇದೆ ಮತ್ತು ಐಡಿಯಾ ಇದೆ ಅನ್ನೋದು ಅರ್ಥವಾಗ್ತಿಲ್ಲ ನನಗೆ. Which is ಕಾನೂನಿಗೆ ಏನೇ ವಿರುದ್ಧವಾಗಿ ನಾನು ಹೇಳ್ತಿರೋದು ಇದು.
ಹ್ಞೂ
ಯಾರದ್ದಿದು ಆಸಕ್ತಿ? Why is chief minister buckling under it? Okay, ಧರ್ಮಸ್ಥಳದ ಮೇಲೆ ಮುಖ್ಯಮಂತ್ರಿಗೆ ಕೋಪ ಇದ್ದರೆ ಬೇರೆ ಥರ ತೀರಿಸ್ಕೊಳ್ಳಿ. ಆರು ತಾಸು ಹುಡುಕಿದ್ದಾರೆ, ಇವತ್ತುವೇ ಕೂಡ ಏನೂ ಸಿಕ್ಕಲಿಲ್ಲ. ಅದು ಆ ಹದಿಮೂರನೇ ಪಾಯಿಂಟಲ್ಲಿ ಅದೇನೋ ಟ್ರಾನ್ಸ್ಫಾರ್ಮರು ಡ್ಯಾಮು ಗೀಮು ಅಂದ್ಕೊಂಡು ಅದೇನೋ ಜಿ ಇದು ground Breaking radar ಏನೋ ತರಿಸ್ಕೊಂಡು ಅದನ್ನು ಹಾರಾಟ ಮಾಡಿ ಅದೊಂದು ಶೋ ನಡೀತು.
ಹಾಂ, G P R. ಹೌದು.
ಆ ಶೋ ಮುಗಿದ ಮೇಲೆ ಅಗದ್ರು ಅಗದ್ರು ಎಷ್ಟಾಗದ್ರು ಆಸ್ತಿ ಸಿಕ್ಕೇ ಬಿಡ್ತು, ತಗೋ ತಕಡೆಗೆ ಇಟ್ಕೊಂಬರೋಣ ಅಂತ. ಪೊಲೀಸ್ನವರು ಏನು ಮೊಹಂತಿ ಅವರೇ ಹೋಗ್ಬಿಟ್ರಂತೆ, ಯಾಕಂದರೆ ಹೆಡ್ಡಲ್ಲ ಅವರು ಟೀಮ್ಗೆ, ಅಕಸ್ಮಾತ್ ಸಿಕ್ಕಿಬಿಟ್ರೆ ನನ್ನ ನೇತೃತ್ವದಲ್ಲೇ ಫಸ್ಟ್ ಫೋಟೋ ಬರಲಿ ಅಂತ ಅವರು.
ಹ್ಞೂ
ಮಧ್ಯಾಹ್ನದ ಹೊತ್ತಿಗೆ ಆ ಡ್ರೋನ್ ಫುಟೇಜನ್ನು ಹಿಡ್ಕೊಂಡು ಮಾಡಿದ್ದಕ್ಕೆ ಒಂದು ನೂರು ಲೋಡಷ್ಟು ಮಣ್ಣನ್ನು ತೆಗೆದ್ರು. ಇಪ್ಪತ್ತು ಅಡಿ ಆಳಕ್ಕೆ ಹೋದರು ಒಂದರಲ್ಲಿ, ಇನ್ನೊಂದರಲ್ಲಿ ಒಂದು ಹದಿನೆಂಟು ಅಡಿ ಹೋದರು, ನೀರು ಬಂತು. ಇನ್ನೇನು ಇನ್ನೂ ಒಂದು ಹದಿನಾರು ಹದಿನೇಳು ಅಡಿ ತೆಗೆದು ಬಿಡಿ, ಪೆಟ್ರೋಲೇ ಬಂದ್ಬಿಡ್ಬೋದು. ಬಂದುಬಿಟ್ರೆ ಹಾಂ ಮೋದಿನೂ ಸೇಫು, ಕರ್ನಾಟಕಕ್ಕೂ ರಾಯಲ್ಟಿ, ರಷ್ಯಾ ಪ್ರಾಬ್ಲಮ್ಮಿಂದನೂ ಸಾಲ್ವು.
ಹ್ಞೂ ಹಾಂ ಸರ್. ಹ್ಞೂ ಸಾಲ್ವ್.
ನಾವು.
ಅಕ್ಕ ತಂಗಿರೆ, ಅಣ್ಣ ತಮ್ದಿರೆ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಹಾಕೋದ್ರಲ್ಲಿ ತಪ್ಪೇನಿಲ್ಲ.